ರೋಗಿಗಳಿದ್ದರೆ ಮನೇಲಿ ಅವ್ರನ್ನ ತಗೊಂಡೋಗಿ ಎಲ್ಲರೂ ಬಿಟ್ಟು ಬಂದ್ಬಿಡ್ತಾರೆ ಅಂಗದಲ್ಲಿ.
ಇವರು
ಅಂದರೆ ರೋಗಿಗಳನ್ನು ಚಿಕಿತ್ಸೆ ಮಾಡಬೇಕು, ಅವರನ್ನು ನೋಡ್ಕೋಬೇಕು ಅನ್ನೋದಿಲ್ಲ ಅಲ್ಲಿ ಅವರಿಗೆ. ಅವ್ರನ್ನ ಪರಿತ್ಯಾಗ ಮಾಡಿಬಿಡ್ತಾರೆ. ಆಮೇಲೆ ಹೆಂಡತಿ ಮಕ್ಕಳನ್ನು ಮಾರ್ತಾರೆ ಅಂಗದವರು. ಸ್ವದಾರ ಸುತ ವಿಕ್ರಯ ಅಂತ ಹೆಂಡತಿ ಮಕ್ಕಳನ್ನು ಬೇರೆಯವರಿಗೆ ಮಾರ್ತಾರೆ. ಅಂಥ ಅಂಗದೇಶಕ್ಕೆ ರಾಜ ನೀನು. ಒಂದು ಒಳ್ಳೆ ಸುಭಾಷಿತ ಇದು, ಶಲ್ಯಕರ್ಣನಿಗೆ ಹೇಳುವ ಈ ಮಾತು. ಅಂದರೆ ಪರವಾಚ್ಯ, ಇನ್ನೊಬ್ಬರ ಬಗ್ಗೆ ಹೇಳುವಾಗ ಸರ್ವಃ ಸರ್ವದಾ ನಿಪುಣಃ ಭವತಿ, ಎಲ್ಲರೂ ಎಲ್ಲ ಹೊತ್ತಿನಲ್ಲೂ ತಜ್ಞರೇ ಆಗಿರ್ತಾರೆ. ತನ್ನ ಬಗ್ಗೆ ಮಾತಾಡಬೇಕು ಅಂತಂದರೆ ಜಾನನ್ನಪಿ ನ ಜಾನೀತೆ, ಗೊತ್ತಿದ್ರೂ ಏನೋ ಗೊತ್ತಿರೋಲ್ಲ ಅವರಿಗೆ. ನೀನು ಏನನ್ನು ಮಾಡಬೇಕು ಅಂತಂದರೆ, ನೀನೇನು ಹೇಳ್ತೀಯೋ ಹಾಗೆ ಅಂದರೆ ಯಾರನ್ನು ವಧಿಸಬೇಕು ಅಂತ ನೀನು ಹೇಳ್ತೀಯೋ ಅವರ ವಧೆ ಮಾಡ್ತೀನಿ ನಾನು ಅಂತ ಅರ್ಜುನ ಹೇಳ್ತಾನೆ.
ಓಕೆ.
ಅಂದರೆ ಅದರ ಅರ್ಥ ನಾನಿವತ್ತು ಯಾರನ್ನು ಎದುರಿಸಬೇಕು ಅಂತ ನೀನು ಹೇಳು, ಅದನ್ನೇ ಮಾಡ್ತೀನಿ ನಾನು. ನೀನೇ ಕರ್ಣನನ್ನು ಎದುರಿಸು, ಭೀಮ ದುರ್ಯೋಧನನ್ನು ಎದುರಿಸಲಿ, ವೃಷಸೇನ ಕರ್ಣನ ಮಗ ಅವನನ್ನು ನಕುಲ ಎದುರಿಸಲಿ, ಸಹದೇವ ಶಕುನಿಯನ್ನು ಎದುರಿಸಲಿ, ದುಶ್ಯಾಸನನನ್ನು ಶತಾನೀಕ ಎದುರಿಸಲಿ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. ಸೊ ಮತ್ತೆ ವಾಪಸ್ ರಣರಂಗ, ಮತ್ತೆ ವಾಪಸ್ ಶಲ್ಯ ಮತ್ತು ಕರ್ಣರ ಸಂವಾದ, ಮತ್ತೆ ವಾಪಸ್ ಬೈಯೋದು. ಒಂದು ಹಂತಕ್ಕೆ ಬೈದು ಮುಗಿಸಿದ್ದಾನೆ ಅಂತ ಅನಿಸುತ್ತೆ. ಈಗ ಶಲ್ಯ ಸುಮ್ಮನೆ ಇರ್ತಾನೆ, ಮತ್ತೆ ಆತನ ಕಡೆಯಿಂದ ಶುರು ಆಗುತ್ತೆ ನೋಡೋಣ ಸರ್.
ಶಲ್ಯ ಆರಂಭ ಮಾಡ್ತಾನೆ.
ಓಕೆ,
ಈಗ ನಿಲ್ಸೋಕೇನವಾಗ, ಯಾಕೆಂದರೆ ಈಗ ನಿಲ್ಲಿಸೋದಿದ್ರೆ ಕರ್ಣ ನಿಲ್ಲಿಸಬೇಕು. ಯಾಕೆಂದರೆ ಶಲ್ಯನಿಗಿರೋದೇ ಅವನನ್ನು ವಿಚಲಿತನನ್ನು ಮಾಡೋ ಗುರಿ, ಅವನು ಮಾತು ನಿಲ್ಲಿಸೋಲ್ಲ.
ಕರೆಕ್ಟ್
ಈಗ ಜಾಣ ಆದರೆ ಕರ್ಣ ಮಾತು ನಿಲ್ಲಿಸಿ ಅವನು ಕೆಲಸ ಕೇಳಿಬೇಕು, ಇಲ್ದಿದ್ರೆ ಇವನು ಮುಂದುವರಿಸ್ತಾನೆ ಇರ್ತಾನೆ. ಆಗ ಇವನು ಯಾಕೆ ಸುಮ್ಮನೆ ಇರ್ತಾನೆ?
ಕರೆಕ್ಟ್ ಕರೆಕ್ಟ್.
ಇವನು ಅವನೇನು ಹೇಳಿದ್ನೋ ಅದಕ್ಕೆ ವಾಪಸ್ ಕೊಡ್ತಾನೆ ಇವನೀಗ. ಯಾಕೆಂದ್ರೆ ಇವನು ಊರು ಬೈದ್ನಲ್ಲ, ನಿನ್ನೂರೇನು ಅಂತ ಶುರು ಮಾಡ್ತಾನೆ ಇವನು. ಶಲ್ಯ ಆತುರಾಣಾಂ ಪರಿತ್ಯಾಗ ಸ್ವದಾರ ಸುತ ವಿಕ್ರಯ ಅಂಗೇಶು ವರ್ತತೆ ಕರ್ಣ ಏಷಾಂ ಅಧಿಪತಿರ್ಭವಾನ್. ರೋಗಿಗಳಿದ್ದರೆ ಮನೇಲಿ ಅವ್ರನ್ನ ತಗೊಂಡೋಗಿ ಎಲ್ಲರೂ ಬಿಟ್ಟು ಬಂದ್ಬಿಡ್ತಾರೆ ಅಂಗದಲ್ಲಿ.
ಇವರು
ಅಂದರೆ ರೋಗಿಗಳನ್ನು ಚಿಕಿತ್ಸೆ ಮಾಡಬೇಕು, ಅವರನ್ನು ನೋಡ್ಕೋಬೇಕು ಅನ್ನೋದಿಲ್ಲ ಅಲ್ಲಿ ಅವರಿಗೆ. ಅವ್ರನ್ನ ಪರಿತ್ಯಾಗ ಮಾಡಿಬಿಡ್ತಾರೆ. ಆಮೇಲೆ ಹೆಂಡತಿ ಮಕ್ಕಳನ್ನು ಮಾರ್ತಾರೆ ಅಂಗದವರು. ಸ್ವದಾರ ಸುತ ವಿಕ್ರಯ ಅಂತ ಹೆಂಡತಿ ಮಕ್ಕಳನ್ನು ಬೇರೆಯವರಿಗೆ ಮಾರ್ತಾರೆ. ಅಂಥ ಅಂಗದೇಶಕ್ಕೆ ರಾಜ ನೀನು.
ಸೇರಿಗೆ ಸವ್ವ ಸೇರ್ತಾರ, ಹ್ಞೂ ಹ್ಞೂ ಹ್ಞೂ
ಸೇರಿಗೆ ಸವಾರ ಸೇರ್ತಾರ ಹೇಳ್ತಾ ಇದ್ದಾನೆ.
ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನೋ ಅವರು ದೇಶ ಬೈಯೋಲ್ಲ, ಇಷ್ಟೇ. ಅಂದರೆ ರೋಗಿಗಳನ್ನು ನೋಡ್ಕೊಳ್ಳದೆ ಇರೋರು ಹೆಂಡತಿ ಮಕ್ಕಳನ್ನು ಮಾರೋ ದೇಶ ನಿಮ್ಮದು, ನೀನು ಅದಕ್ಕೆ ರಾಜ, ಇನ್ನೇನು ಮತ್ತೆ ಅಂತ ಹೇಳಿ ಭೀಷ್ಮ ಅವತ್ತು ಯುದ್ಧಕ್ಕಿಂತ ಮೊದಲು ಸಾಮರ್ಥ್ಯ ಯಾರದ್ದೆಷ್ಟು ಅಂತ ಹೇಳುವಾಗ ನಿನ್ನನ್ನು ಯಾವ ಪಟ್ಟಿಗೆ ಸೇರಿಸಿದ್ದ ಅಂತ ಅನ್ನೋದನ್ನು ನೆನ್ಪು ಮಾಡ್ಕೋ ಅಂತ ಹೇಳ್ತಾನೆ. ಅವನಲ್ಲಿ ನೀನು ಅರ್ಧರಥಿ ಅಂತ ಹೇಳಿದ್ನಲ್ಲ, ಅದು ಆಮೇಲೆ ಹೋದಾಗ ಕರ್ಣನಿಗೆ ಭೀಷ್ಮ ಹೇಳಿದಾನೆ 10ನೇ ದಿನ ರಾತ್ರಿ, ನೀನು ಅರ್ಧರಥಿ ಏನೂ ಅಲ್ಲ, ಆದರೆ ನಾನು ಉದ್ದೇಶಪೂರ್ವಕವಾಗಿ ನಿನ್ನನ್ನು ಅವತ್ತು ಹಾಗೆ ಮಾಡಿದ್ದೀನಿ ಅಂತ ಹೇಳ್ತಾನೆ. ಯಾಕೆಂದ್ರೆ ಭೀಷ್ಮ ಅದ್ರಲ್ಲಿ ಪಾಂಡವ ಪಕ್ಷಪಾತಿಯಾಗೆ ಆ ಕೆಲಸ ಮಾಡಿದ್ದಾನೆ, ಕರ್ಣನಿಗೆ ಅವಮಾನಿಸಿದ್ದು ಅವನು ಅದೇ ಕಾರಣಕ್ಕೆ. ಆದರೆ ಈಗ ಶಲ್ಯನಿಗೆ ಅದು ಎರಡನೇ ಇದು ಗೊತ್ತಿಲ್ವಲ್ಲ, ಎಲ್ಲರೂ ಇದ್ದಾಗ ಸಭೆಯಲ್ಲಿ ಅವನೇನು ಹೇಳಿದ್ದಾನೆ, ನೀನು ಲೆಕ್ಕಕ್ಕಿಲ್ಲ ಅಂತ ಹೇಳಿದ್ದಾನೆ. ಅಂದರೆ ಭೀಷ್ಮನಂತ ಭೀಷ್ಮನೇ ಜಗತ್ತಿನ ವೀರರ ಪಟ್ಟಿ ಮಾಡುವಾಗ ನಿನ್ನನ್ನು ಯಾವ ಸಂಖ್ಯೆಗೆ ಇಟ್ಟಿದ್ದಾನೆ ಅಂತ, ನಿನ್ನ ಇದಿದೆಯಲ್ಲ, ಏನದು ಇದರಲ್ಲಿ ಕೊಡ್ತಾರಲ್ಲ ಬ್ಯಾಡ್ಮಿಂಟನ್ನಲ್ಲಿ ಒಂದು ಇದು ಬರುತ್ತೆ, ರ್ಯಾಂಕಿಂಗ್ ಇದೆಯಲ್ಲ, ನಿನ್ನ ರ್ಯಾಂಕಿಂಗ್ ಎಲ್ಲಿದೆ ಅಂತ ನೋಡ್ಕೋ ಅಂತ ಅದನ್ನು ಹೇಳಿ ಹೇಳ್ತಾನೆ.
ರ್ಯಾಂಕಿಂಗ್.
ಎಲ್ಲ ಕಡೆಗೂ ಎಲ್ಲರೂ ಇರ್ತಾರೆ, ಎಲ್ಲ ಕಡೆಗೂ ಒಳ್ಳೆಯವರು ಇರ್ತಾರೆ, ಎಲ್ಲ ಕಡೆಗೂ ಕೆಟ್ಟವರು ಇರ್ತಾರೆ. ಹಾಗಾಗಿ ಅದನ್ನು ಯಾವುದೋ ಒಂದೂರಲ್ಲಿ ಹೀಗಿರ್ತಾರೆ ಅಂತೆಲ್ಲ ಹೇಳೋಕ್ಕಾಗಲ್ಲ ಅಂತ. ಇನ್ನು ನೀನು ಹೇಳಿದ ಅಂಶ ಎಲ್ಲ ಇದೆಯಲ್ಲ, ಈ ಏನೇನೋ ಮಾಡ್ತಾರೆ, ಕುಡಿತಾರೆ, ನರ್ತಿಸ್ತಾರೆ ಅಂತ, ಅವು ಎಲ್ಲ ಕಡೆಗೂ ಇರುತ್ತೆ. ರಮಂತೆ ಚೋಪಹಾಸೇನ ಪುರುಷ ಪುರುಷೈ ಸಹ ಅನ್ಯೋನ್ಯಮವತಕ್ಷಂತೋ ದೇಶೇ ದೇಶೇ ಸಮೈಥುನಃ. ಹಾಗೆ ಸಂತೋಷದ ವಿಷಯಗಳನ್ನು ಎಷ್ಟನ್ನೋ ಎಲ್ಲ ದೇಶಗಳನ್ನು ಮಾಡ್ಕೋತಾ ಇರ್ತಾರೆ. ಅದು ಒಂದು ಕಡೆ ಒಂದು ದೇಶದಲ್ಲಿ ಮಾತ್ರ ಇದೆ ಅಂತ ಹೇಳೋಕ್ಕಾಗಲ್ಲ ಅಂತ. ಏನು ವಿಷಯ ಅಂದರೆ, ಒಂದು ಮಾತ್ರ ಸತ್ಯ ಪ್ರಪಂಚದಲ್ಲಿ, ಇನ್ನೊಬ್ಬರು ಸರಿ ಇಲ್ಲ ಅಂತ ಹೇಳೋದಕ್ಕೆ ಎಲ್ಲರಿಗೂ ನೈಪುಣ್ಯ ಇರುತ್ತೆ, ಆದರೆ ತಾನೇನು ಅಂತ ಮಾತ್ರ ಜಗತ್ತಿಗೆ ಗೊತ್ತಾಗಲ್ಲ ಅಂತ ಹೇಳ್ತಾನೆ. ಪರವಾಚ್ಯೇಷು ನಿಪುಣಃ ಸರ್ವೋ ಭವತಿ ಸರ್ವದಾ ಆತ್ಮವಾಚ್ಯಂ ನ ಜಾನೀತೆ ಜಾನನ್ನಪಿ ವಿಮುಹ್ಯತಿ. ಒಂದು ಒಳ್ಳೆ ಸುಭಾಷಿತ ಇದು, ಶಲ್ಯಕರ್ಣನಿಗೆ ಹೇಳುವ ಈ ಮಾತು. ಅಂದರೆ ಪರವಾಚ್ಯ, ಇನ್ನೊಬ್ಬರ ಬಗ್ಗೆ ಹೇಳುವಾಗ ಸರ್ವಃ ಸರ್ವದಾ ನಿಪುಣಃ ಭವತಿ, ಎಲ್ಲರೂ ಎಲ್ಲ ಹೊತ್ತಿನಲ್ಲೂ ತಜ್ಞರೇ ಆಗಿರ್ತಾರೆ. ಅಂದರೆ ಇನ್ನೊಬ್ಬರ ದೋಷವನ್ನು ಇದು ಸರಿ ಇಲ್ಲ ಅಂತ ಹೇಳು, ಯಾವುದಾದ್ರು ಒಂದು ಸರಿ ಇಲ್ಲ ಅಂತ ಹೇಳಬೇಕಿದ್ರೆ ನಮಗೊಂದು ತಜ್ಞತೆ ಬೇಕಲ್ವ, ಅದನ್ನು ಅಳೆಯೋ ಸಾಮರ್ಥ್ಯ. ಆ ಅಳೆಯೋ ಸಾಮರ್ಥ್ಯ ಎಲ್ಲರಿಗೂ ಎಲ್ಲ ಹೊತ್ತಲ್ಲೂ ಇರುತ್ತೆ. ಯಾವಾಗ? ಮತ್ತೊಬ್ಬನ ಕುರಿತು ಹೇಳುವಾಗ. ಆತ್ಮವಾಚ್ಯಂ, ತನ್ನ ಬಗ್ಗೆ ಮಾತಾಡಬೇಕು ಅಂತಂದರೆ ಜಾನನ್ನಪಿ ನ ಜಾನೀತೆ, ಗೊತ್ತಿದ್ರೂ ಏನೋ ಗೊತ್ತಿರೋಲ್ಲ ಅವರಿಗೆ, ಗೊತ್ತಿರೋಲ್ಲ ಅಂತಲ್ಲ, ಜಾನನ್ನಪಿ ನ ಜಾನೀತೆ, ಅವ್ರಿಗೆ ಗೊತ್ತಿದ್ರೂ ಗೊತ್ತಾಗಿಲ್ಲ, ವಿಮುಖ್ಯತೆ, ಅವ್ರಿಗೆ ಮರ್ತೋಗ್ಬಿಡುತ್ತೆ, ಅದೊಂಥರ ಮೋಹ ಬಂದಂಗಾಗತ್ತೆ, ತನ್ನ ಬಗ್ಗೆ ಏನೂ ಗೊತ್ತಾಗಲ್ಲ ದೋಷ ಅಂತ ಅವನು ಅಷ್ಟು ವಿಸ್ತಾರವಾಗಿ ಕರ್ಣ ಹೇಳಿದ್ದಕ್ಕೆ ಇವನು ಇಷ್ಟೇ ಮಾತಲ್ಲಿ ಚುಚ್ಚು ಬಿಡ್ತಾನೆ. ಈಗ ಸಂಜಯ ಹೇಳ್ತಾನೆ, ಇದಕ್ಕೆ ಅವನೇನು ಉತ್ತರ ಕೊಡಲೇ ಇಲ್ವಂತೆ ಕರ್ಣ.
ಕರ್ಣ.
ಈಗ ಕರ್ಣ ಆ ಕಡೆ ನೋಡ್ತಾನೆ, ಮುಂದೆ ಹೋಗುತ್ತೆ ರಥ, ಶತ್ರು ಸೈನ್ಯವನ್ನು ನೋಡ್ತಾನೆ. ಸಮೀಕ್ಷಕರ್ಣ ಪಾರ್ಥಾನಾಂ, ಸೇನೆಯನ್ನು ಅವನು ಒಂದ್ಸಲ ಸಂಪೂರ್ಣವಾಗಿ ನೋಡ್ತಾನೆ. ಆ ಕಡೆ ತನ್ನ ಸೇನೆಯನ್ನು ತಗೊಂಡು ಹೋಗ್ತಾನೆ. ರಥದ ಶಬ್ದ, ಸಿಂಹನಾದ ಮತ್ತು ಸಮರವಾದ್ಯಗಳು, ಇದರಿಂದ ಭೂಮಿಯನ್ನು ನಡುಗಿಸ್ತಾ ಇದ್ದಾನೇನೋ ಅನ್ನೋ ತರಹದಲ್ಲಿ ಅವನು ಧಾವಿಸ್ತಾನೆ ಕರ್ಣ ಆ ಕಡೆ. ಇವರು ಹೀಗೆ ಹೊರಟ ಅಂತಂದಾಗ ಧೃತರಾಷ್ಟ್ರ ವಿವರ ಕೇಳ್ತಾನೆ ಸಂಜಯನಿಗೆ. ಎಷ್ಟು ಚೆನ್ನಾಗಿ ಈ ಮಹಾಭಾರತ ಅಂದರೆ ವ್ಯಾಸರು ಜೋಡಿಸಿರೋದು ಅಂತ ಅಂದರೆ, ಸಂಜಯ ಮುಂದೆ ಹೋಗ್ತಾ ಇದ್ದಾಗ ಅವನು ನಿಲ್ಲಿಸಿ ಮತ್ತೇನೋ ಒಂದು ವಿವರ ಕೇಳೋದಕ್ಕೆ ಹೋಗ್ತಾನೆ. ಅವನು ಕೇಳ್ತಾನೆ, ನೀನಿನ್ನೂ ಸ್ಪಷ್ಟವಾಗಿ ಹೇಳು, ಯಾರೆಲ್ಲ ಎಲ್ಲೆಲ್ಲಿದ್ದರು, ವ್ಯೂಹ ಹೇಗಿತ್ತು, ವ್ಯೂಹದ ಯಾವ ಭಾಗಗಳಲ್ಲಿ ಯಾರ್ಯಾರು ನಿಂತಿದ್ರು ಅನ್ನೋ ಎಲ್ಲ ವಿವರ ಬೇಕು ನನಗೆ ಅಂತ ಹೇಳ್ತಾನೆ. ಸಂಜೆಯ ಆರಂಭ ಮಾಡ್ತಾನೆ. ಕೃಪಾ ಮತ್ತು ಮಗಧದ ದೊರೆ ಕೃತವರ್ಮ ಇವರು ದಕ್ಷಿಣ ಭಾಗದಲ್ಲಿದ್ದರು, ಬಲಭಾಗದಲ್ಲಿದ್ದರು. ಎಡಭಾಗದಲ್ಲಿ ಶಕುನಿ, ಅವನ ಮಗ ಉಲೂಕ ಅವರಿದ್ದರು ಅಲ್ಲಿ. ಗಾಂಧಾರದವರು, ಗಾಂಧಾರದ ಸೇನೆ, ಪಾರ್ವತೀಯ ಸೇನೆ ಅಂದರೆ ಪರ್ವತ ಪ್ರದೇಶದ ಸೇನೆ, ಅವರೆಲ್ಲ ಅವ್ರ ಜೊತೆಗಿದ್ದರು. ಇನ್ನೊಂದು ಕಡೆ ಎಡಭಾಗದಲ್ಲೇ 14,000 ಸಂಶಪ್ತಕರಿದ್ದರು. ಅವ್ರದ್ದೊಂದು ಮುಗಿಯೋದೇ ಇಲ್ಲ, ಅವರಿದ್ದರು. ಅವರು ಕೃಷ್ಣಾರ್ಜುನರನ್ನೇ ಕಾದುಕೊಂಡು, ಕೃಷ್ಣಾರ್ಜುನ ಜಿಘಾಂಸವಹ ಇದ್ದರು. ಅವರ ಇದರಲ್ಲಿ ಯಾರು, ಅವರ ಇನ್ನೊಂದು ಭಾಗದಲ್ಲಿ ಕಾಂಬೋಜರು, ಶಕರು ಮತ್ತು ಯವನರಿದ್ದರು. ಸೇನೆಯ ಮಧ್ಯದಲ್ಲಿ ಕರ್ಣ ಇದ್ದ. ಅವನು ಒಂದು ಅದ್ಭುತವಾದ ಒಂದು ಕವಚ ಧರಿಸಿದ್ದ. ಆಮೇಲೆ ಅವನ ಆಭರಣಗಳು ಭಾಳ ವಿಶೇಷವಾಗಿದ್ದವು. ಸ್ರಗ್ವಿ ಮಾಲೆ ಧರಿಸಿದ್ದ ಅವನು. ಅವನ ರಕ್ಷಣೆಗೆ ಅಂತ 100 ಉಳಿದ ಇವರೆಲ್ಲರೂ ಇದ್ದರು ಅಂತ, ನಿನ್ನ ಮಕ್ಕಳೆಲ್ಲ ಅವನ ಸುತ್ತಲೇ ಇದ್ದರು ಅಂತ. ಹಿಂಭಾಗದಲ್ಲಿ ದುಶ್ಯಾಸನ ದೊಡ್ಡ ಸೈನ್ಯ ತಗೊಂಡು ನಿಂತಿದ್ದ ಅಂತ. ದುಶ್ಯಾಸನ ಹಿಂದೆ ದುರ್ಯೋಧನ ಇದ್ದ ಅಂತ. ಮದ್ರ ಮತ್ತು ಕೇಕಯದ ಸೈನಿಕರು ದುರ್ಯೋಧನನ ಜೊತೆಗೆ ಹಿಂದೆ ಇದ್ದರು. ಇದರ ಹಿಂದೆ ಅಶ್ವತ್ಥಾಮ ಇದ್ದ. ಕುರುವೀರರು ಅವನ ಜೊತೆಗಿದ್ದರು. ಆಮೇಲೆ ಮ್ಲೇಚ್ಛರು ಅವನ ಜೊತೆಗಿದ್ದರು. ಮಹಾಶೂರರಾದ ಮ್ಲೇಚ್ಛ ಸೇನೆ ಅಶ್ವತ್ಥಾಮನ ಜೊತೆಗೆ ಹಿಂದಿತ್ತು ಅಂತ. ಹೀಗೆ ಅವರು ತಮ್ಮ ವ್ಯೂಹವನ್ನು ರಚಿಸಿಕೊಂಡು ಇವರು ಮುಂದೆ ಹೋಗ್ತಾರೆ. ಇವರು ಮುಂದೆ ಹೋದಾಗ ಅವರಲ್ಲಿ ನಿಂತಿರ್ತಾರಲ್ಲ, ಅಲ್ಲಿ ಯುಧಿಷ್ಠಿರ ನೋಡ್ತಾನೆ, ಅಲ್ಲಿಂದ ಇವರ ಸೇನೆಯನ್ನು ನೋಡ್ತಾನೆ. ಅದು ಸೇನೆಯ ಪ್ರಧಾನ ಭಾಗದಲ್ಲೇ ಕರ್ಣ ಇದ್ದಿದ್ದನ್ನು, ಅಂದರೆ ಮುಂಭಾಗದ ಮಧ್ಯಭಾಗದಲ್ಲಿ ಕರ್ಣ ಇದ್ದ. ಈಗ ಮಧ್ಯಭಾಗದಲ್ಲಿ ಅಂತಂದರೆ ಹಲವು ಮಧ್ಯಗಳಿರತ್ತಲ್ಲ, ಇಲ್ಲಿಂದ ಅಲ್ಲಿವರೆಗೂ ಮಧ್ಯ ಅಲ್ಲ, ಮುಂಭಾಗದ ಮಧ್ಯದಲ್ಲಿ ಕರ್ಣನೇ ನಿಂತಿದ್ದನ್ನು ನೋಡಿ ಯುಧಿಷ್ಠಿರನಿಗೆ ಸೂಚನೆ ಸಿಗತ್ತೆ, ಇದೇನು ಇವತ್ತು ಅಂತ, ಅವನೇ ಮುಂದೆ ನಿಂತಿದ್ದಾನೆ ಏನು ಅಂತ. ಹಾಗಾಗಿ ಅವನು ಅರ್ಜುನನನ್ನು ಕರೆದೇ ಹೇಳ್ತಾನೆ, ಪಶ್ಯಾರ್ಜುನ ಮಹಾವ್ಯೂಹಂ ಕರ್ಣೇನ ವಿಹಿತಂ ರಣೆ ಯುಕ್ತಂ ಪಕ್ಷೈ ಪ್ರಪಕ್ಷೈಶ್ಚ ಸೇನಾನೀಕಂ ಪ್ರಕಾಶತೆ ಅಂತ. ಕರ್ಣ, ಮಹಾವ್ಯೂಹವನ್ನು ರಚಿಸಿಕೊಂಡು ನಿಂತಿದ್ದಾನೆ, ಬಹಳ ತೇಜಸ್ವಿಯಾಗಿ ಆ ಸೇನೆ ಕಾಣ್ತಾ ಇದೆ ಇವತ್ತು ಅಂತ. ಇದು ನಮ್ಮ ಸೇನೆಯನ್ನು ಸೋಲಿಸದಂತಹ ತಂತ್ರವನ್ನು ಹೂಡು ಅಂತ ಹೇಳ್ತಾನೆ. ತಥಾ ನೀತಿರ್ವಿಧೀಯತಾಂ ಅಂಥದ್ದೊಂದು ತಂತ್ರ ಮಾಡಬೇಕು ನೀನೀಗ ಅಂತ. ಅವನು ಕೈ ಮುಗಿದು ಹೇಳದನಂತೆ, ಯಥಾ ಭವಾನಾಹ ತಥಾ ತತ್ಸರ್ವಂ ನ ತದನ್ಯಥ, ನೀನು ಹೆಂಗೆ ಹೇಳ್ತೀಯೋ ಹಾಗೆ ಮಾಡ್ತೀನಿ ನಾನು ಅಂತ ಅರ್ಜುನ ಹೇಳ್ತಾನೆ. ನೀನು ಏನನ್ನು ಮಾಡಬೇಕು ಅಂತ ಅಂದರೆ, ನೀನೇನು ಹೇಳ್ತೀಯೋ ಹಾಗೆ ಅಂದರೆ ಯಾರನ್ನು ವಧಿಸಬೇಕು ಅಂತ ನೀನು ಹೇಳ್ತೀಯೋ ಅವರ ವಧೆ ಮಾಡ್ತೀನಿ ನಾನು ಅಂತ ಅರ್ಜುನ ಹೇಳ್ತಾನೆ.
ಓಕೆ,
ಅಂದರೆ ಅದರ ಅರ್ಥ ನಾನಿವತ್ತು ಯಾರನ್ನು ಎದುರಿಸಬೇಕು ಅಂತ ನೀನು ಹೇಳು, ಅದನ್ನೇ ಮಾಡ್ತೀನಿ ನಾನು ಅಂತ. ಅದಕ್ಕೆ ಅವನು ಯಾರು ಯಾರನ್ನು ಎದುರಿಸಬೇಕು ಅಂತ ಹೇಳ್ತಾನೆ. ಹೀಗೊಂದು ಆರಂಭದಲ್ಲೇ ಇರುತ್ತೆ ಅಂತ ನಾವು ನೋಡಿದ್ದೀವಲ್ಲ, ಯಾರ ಪಾಲು ಯಾರು ಅಂತ. ಆದರೆ ಇವತ್ತಿನ ಯುದ್ಧದಲ್ಲಿ ಯಾರು ಯಾರ ಜೊತೆಗೆ ಅನ್ನೋದನ್ನು ಇಲ್ಲಿ ಅವರು ಯೋಜನೆ ಹಾಕ್ತಾರೆ. ಅದಕ್ಕೆ ಯುಧಿಷ್ಠಿರನ ಹೇಳ್ತಾನೆ, ತಸ್ಮಾತ್ ತ್ವಮೇವ ರಾಧೇಯಂ, ನೀನೇ ಕರ್ಣನನ್ನು ಎದುರಿಸು, ಭೀಮ ದುರ್ಯೋಧನನ್ನು ಎದುರಿಸಲಿ, ವೃಷಸೇನ ಕರ್ಣನ ಮಗ ಅವನನ್ನು ನಕುಲ ಎದುರಿಸಲಿ, ಸಹದೇವ ಶಕುನಿಯನ್ನು ಎದುರಿಸಲಿ, ದುಶ್ಯಾಸನನನ್ನು ಶತಾನೀಕ ಎದುರಿಸಲಿ, ಕೃತವರ್ಮನನ್ನು ಸಾತ್ಯಕಿ ಎದುರಿಸಲಿ, ಅವರವರೇ, ದೃಷ್ಟದ್ಯುಮ್ನ ಅಶ್ವತ್ಥಾಮನನ್ನು ಎದುರಿಸಲಿ, ಜೋಡಿ ಮಾಡ್ತಾ ಇದ್ದಾರೆ.
ಜೋಡಿಗಳು. ಹ್ಞೂ
ನಾನು ಕೃಪರನ್ನು ಎದುರಿಸ್ತೇನೆ ಅಂತ, ಕೃಪಾಚಾರ್ಯರನ್ನು ಎದುರಿಸ್ತೇನೆ. ಶಿಖಂಡಿಯ ಜೊತೆಗೆ ದ್ರೌಪದಿಯ ಮಕ್ಕಳು, ಉಳಿದ ಧೃತರಾಷ್ಟ್ರನ ಮಕ್ಕಳನ್ನು ಎದುರಿಸಲಿ ಅಂತ. ಇದಕ್ಕೆ ಹಾಗೆ ಆಗಲಿ ಅಂತ ಹೇಳುವ ಅರ್ಜುನ ಸೈನ್ಯ ಹೇಗೆ ನಿಲ್ಲಬೇಕು ಏನು ಅಂತ ವ್ಯವಸ್ಥೆ ಮಾಡಿ ತಾನೇ ಸೇನಾ ಮುಖದಲ್ಲಿ ನಿಲ್ತಾನೆ, ಸೇನೆಯ ಮುಂಭಾಗದಲ್ಲಿ ನಿಲ್ತಾನೆ.
ಹ್ಞೂ
ಅಂದರೆ ಈಗ ಆ ಕಡೆಯಲ್ಲಿ ಸೇನಾಪತಿ ಕರ್ಣ, ಅವನನ್ನು ನೀನು ಎದುರಿಸು ಅಂತಂದಾಗ ಇವನು ಅದೇ ಭಾಗಕ್ಕೆ ಎದುರು ಬದಲಾಗಬೇಕಲ್ಲ, ಹಾಗಾಗಿ ಅರ್ಜುನನೇ ಎದುರು ಭಾಗಕ್ಕೆ ಬಂದು ನಿಲ್ತಾನೆ.
ಹ್ಞೂ
ಯಾವಾಗ ಅವರಲ್ಲಿ ಅಂದರೆ ಇವ್ರು ಹೋಗಿ ನಿಂತಿದ್ದಾರೆ, ಸನ್ನಿವೇಶ ಹೇಗಿದೆ ಅಂದರೆ ಇವ್ರು ಹೋಗಿ ನಿಂತಿದ್ದಾರೆ, ನಿಂತಾಗ ಅವರಲ್ಲಿ ಆ ವ್ಯವಸ್ಥೆ ಆಯಿತು, ಪ್ರತಿವ್ಯೂಹ ರಚನೆ ಆಯಿತು. ಇವ್ರು ನೋಡ್ತಾ ಇದ್ರಲ್ಲ, ಯಾವಾಗ ಅವನಾಚೆ ಹೋದ ಇವನಾಚೆ ಹೋದ, ಕೊನೆಗೆ ಅರ್ಜುನ ಬಂದು ಬಂದು ನಿಂತನೋ ನೋಡಿದಾಗ ಶಲ್ಯ ಹೇಳ್ದ,
ಹ್ಞೂ
ಅವನಿಗೆ ಬೇರೆ ಕೆಲಸವೇ ಇಲ್ಲ, ಒಂದೇ ಕೆಲಸ ಇವತ್ತಿರೋದೆಲ್ಲ.
ಹ್ಞೂ
ಅಯಂ ಸರಥ ಆಯಾತಿ ಶ್ವೇತಾಶ್ವ ಕೃಷ್ಣ ಸಾರಥಿ ನಿಘ್ನನ್ ನಮಿತ್ರಾನ್ ಕೌಂತೇಯೋ ಯಂ ಯಂ ತ್ವಂ ಪರಿಪೃಚ್ಛಸಿ. ನೀನು ಕೇಳ್ತಾ ಇದ್ದೀಯಲ್ಲ, ಅವನೇ ಎದುರಿಗಿದ್ದಾನೆ ನೋಡು, ಕೃಷ್ಣನ ಸಾರಥ್ಯದಲ್ಲಿ.
ಹ್ಞೂ ಅರ್ಜುನ ಎಲ್ಲಿದ್ದಾನೆ ಅಂತ ಕೇಳ್ತಾ ಇದ್ನಲ್ಲ, ಕರೆಕ್ಟ್.
ಅಲ್ಲ, ಬಹುಮಾನ ಕೊಡ್ತೀನಿ ಅಂತೆಲ್ಲ ಬಂದಿತ್ತಲ್ಲ ನೋಡು, ಅವನೇ ಎದುರಿಗಿದ್ದಾನೆ.
ಹೌದು.
ಶ್ವೇತಾಶ್ವ ಬಿಳಿಯ ಕುದುರೆ, ಕೃಷ್ಣ ಸಾರಥಿ ಕೃಷ್ಣನ ಸಾರಥ್ಯದಲ್ಲಿ ಅಂತ.
ಹ್ಞೂ
ಶ್ವೇತಾಶ್ವ ಕೃಷ್ಣ ಸಾರಥಿ, ಬಿಳಿ ಕಪ್ಪು ಎರಡೂ ಕಾಣಿಸ್ತಾ ಇದೆ ಅಲ್ಲಿ ಅಂತ. ಅವನೇ ಎದುರಿಗೆ ಬಂದು ನಿಂತಿದ್ದಾನೆ. ನೀನು ಕೇಳ್ತಾ ಇದೆಯಲ್ಲ, ಎಂ ಎಂ ತ್ವಂ ಪರಿಪೃಚ್ಛಸಿ, ಯಾರ್ಯಾರನೋ ಕೇಳ್ತಾ ಇದೆಯಲ್ಲ, ಎಲ್ಲಿದ್ದಾನೆ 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 ಅಂತ, ನೋಡಿ ಎದುರಿಗೆ ಇದ್ದಾನೆ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೇಳ್ತಾನೆ, ನೋಡು ಆ ಶಬ್ದ ಹೇಗಿದೆ ಅಂತ ನೋಡು, ರಥಗಳ ಶಬ್ದ, ಅವ್ರ ಸೈನ್ಯದ ಶಬ್ದ ನೋಡು, ಅವರ ರಥ ಬರ್ತಾ, ಅವರ ಸೈನ್ಯ ಬರ್ತಾ ಇರುವಾಗ ಧೂಳು ಎದ್ದ ಆಕಾಶವನ್ನು ಮುಚ್ಚಿಬಿಟ್ಟಿದೆ, ಅದನ್ನು ನೋಡು, ಇಡೀ ಭೂಮಿ ನಡುಗ್ತಾ ಇದೆ ನೋಡು ಅವರ ಚಕ್ರಗಳ, ರಥಚಕ್ರಗಳ ಆಘಾತಕ್ಕೆ, ಒಂದು ದೊಡ್ಡ ಚಂಡಮಾರುತ ಬೀಸಿ ಬಂದಂಗೆ ಬರ್ತಾ ಇದೆ ನೋಡು ಅವ್ರ ಸೇನೆ ಅಂತೆಲ್ಲ ಮಾತಾಡ್ತಾನೆ ಇವನು.
ಪ್ರವಾತ್ಯೇಷ ಮಹಾವಾಯು ಅಭಿತಸ್ತವ ವಾಹಿನಿ, ನಿನ್ನ ಸೇನೆಯ ಮೇಲೊಂದು ಚಂಡಮಾರುತ ಬೀಸಿ ಬರ್ತಾ ಇದೆ ನೋಡು ಅಂತ. ಅದನ್ನ ಹೇಳದವನು ಅಲ್ಲಿ ಬರ್ತಾ ಇದ್ದ ದುಶ್ಶಕುನಗಳನ್ನ ಹೇಳ್ತಾನೆ, ಶಕುನಗಳನ್ನ.
ಹ್ಞೂ
ಅವೆಲ್ಲ ನಿನಗೆ ವಿರುದ್ಧವಾಗಿದೆ ಅನ್ನೋದನ್ನ ಹೇಳ್ತಾನೆ ಅವನು ಶಲ್ಯ.
ಹ್ಞೂ
ಇದು ಹಿಂದೂ ಬಂದಿತ್ತು, ಅವ್ರು ಹೊರಟಾಗ ಈ ತರ ಆಯ್ತು, ಆದ್ರೆ ಇವ್ರು ಯಾರೂ ಅದನ್ನು ಗಮನಿಸ್ಲಿಲ್ಲ ಅಂತ ಒಂದ್ಸಲ ಸಂಜಯ ಹೇಳಿರ್ತಾನೆ.
ಹ್ಞೂ ಹೌದು ಹೌದು ಹೌದು.
ಇಲ್ಲಿ ಇವನು ಹೇಳ್ತಾನೆ, ಪ್ರತಿಯೊಂದನ್ನು ಹೇಳ್ತಾನೆ ನೋಡು, ಯಾವ ತರಹದಲ್ಲಿ ನಿನ್ನ ವಿರುದ್ಧವಾಗಿ ಅಷ್ಟೂ ಶಕುನಗಳು ನುಡಿತಾ ಇವೆ ಅಂತ.
ಹ್ಞೂ ಹ್ಞೂ
ತುಂಬಾ ವಿಸ್ತಾರವಾಗಿ ಮಾತಾಡ್ತಾನೆ ಶಲ್ಯ.
ಹ್ಞೂ
ಅಂದ್ರೆ ಅವರ ಶಂಖದ ಧ್ವನಿಯನ್ನು ಕೇಳು, ಅವರ ಈ ಇಂತಿಂಥ ವಾದ್ಯ ಹೇಗಿದೆ ಅಂತ ನೋಡು, ಅವರ ಬಾಣಗಳನ್ನು ನೋಡು, ಅವರ ಖಡ್ಗಗಳನ್ನು ನೋಡು ಅಂತ ಹೀಗೆ ಒಟ್ಟಿನಲ್ಲಿ ಅಂದ್ರೆ ಅಲ್ಲೊಂದು ಅದ್ಭುತವಾದದ್ದೇನೋ ಇದೆ, ಭಯಂಕರವಾದದ್ದು ಅಂತ ಹೇಳೋದಕ್ಕೆ ಬೇಕಾಗಿರೋದನ್ನೆಲ್ಲ ಹೇಳ್ತಾನೆ. ಯಾರಿಗೆ ಕೃಷ್ಣನೇ ಸಾರಥಿಯೋ, ಯಾರ ಬಿಲ್ಲೆ, ಯಾರಿಗೆ ಗಾಂಡೀವವೇ ಬಿಲ್ಲೋ, ಅವನನ್ನೇನಾದ್ರೂ ನೀನು ಇವತ್ತು ಕೊಂದ್ರೆ ನೀನೇ ನಮಗೆಲ್ಲ ರಾಜ ಇನ್ಮೇಲೆ.
ಹ್ಞೂ ಹ್ಞೂ
ನಚೇದ್ಧಂತಾಸಿ ರಾಧೇಯ ತ್ವನ್ನೋ ರಾಜ ಭವಿಷ್ಯಸಿ ಅಂತ. ನೀನೇನಾದ್ರು ಇವತ್ತು ಅರ್ಜುನನ್ ಕೊಂದದ್ದಾದ್ರೆ ನಾನಿನ್ನ ನನ್ನ ರಾಜ ಅಂತ ಒಪ್ಕೋತೀನಿ ಅಂತ.
ಹ್ಞೂ
ಅಂದ್ರೆ ಒಪ್ಕೋತೀನಿ ಅಂದ್ರೆ ನಿನ್ ಕೈಲಿ ಆಗಲ್ಲ ಅಂತಲೇ ಕೊನೆಗೋದು ಹೇಳ್ತಾ ಇರೋದು. ಸಿಟ್ಟು ಬರುತ್ತೆ ಕರ್ಣನಿಗೆ.
ಹ್ಞೂ
ಇತಿ ಬ್ರುವಾಣಂ ಮದ್ರೇಶಂ ಕರ್ಣಪ್ರಾಹ ಅತಿಮನ್ಯುಮಾನ್ ಅಂತ. ಮನ್ಯು ಅಂದ್ರೆ ಸಿಟ್ಟು, ಅತಿಮನ್ಯು ಅಂತಂದ್ರೆ ತುಂಬಾ ಕೋಪ ಬರುತ್ತೆ ಕರ್ಣನಿಗೆ. ಈಗ ನೋಡು ಅಲ್ಲಿ ಮುಂದೇನ್ ನಡೀತಾ ಇದೆ ಅಂತ ನೋಡು, ಇಡೀ ಸಂಶಪ್ತಕರು ಹೋಗಿ ಅರ್ಜುನನ ಮುತ್ತಿದ್ದಾರೆ, ಅರ್ಜುನ ಕಾಣ್ತಲೇ ಇಲ್ಲ, ಅದನ್ನ ನೋಡು ಅಂತ ಹೇಳ್ತಾನೆ ಕರ್ಣ.
ಹ್ಞೂ
ಈಗ ಅವನು ಹಂಗ್ ಕಾಣ್ತಾನೆ ಹಿಂಗ್ ಕಾಣ್ತಾನೆ ಅಂತ ಹೇಳ್ತಾ ಇದೀಯಲ್ಲ, ಎಲ್ಲಿ ಅಂತ, ಅರ್ಜುನನೇ ಕಾಣ್ತಾ ಇಲ್ಲ ಅಂತ.
ಓಕೆ.
ನಾನೇನೋ ಮಾಡ್ಬೇಕಾಗಿಲ್ಲ, ಮುಗೀತು ಈಗ ಅಂತ.
ಹ್ಞೂ ಹ್ಞೂ
ಅರ್ಜುನ ಅಷ್ಟು ದೊಡ್ಡ ಸಂಕಟಕ್ಕೆ ಸಿಲುಕಿಕೊಂಡಿದ್ದಾನೆ. ಅವನು ನಗ್ತಾನೆ, ಅವನು ನಿನ್ನ ಮಾತು ಬಹಳ ಚೆನ್ನಾಗಿದೆ, ಆ ನೀರಿನಿಂದ ವರುಣನನ್ನ ಕೊಂದ್ವಿ, ಆಮೇಲೆ ಇಂಧನದಿಂದ ಅಗ್ನಿಯನ್ನ ಕೊಂದ್ವಿ ಅಂತೆಲ್ಲ ಹೇಳ್ದಾಗಿದೆ ಅಂತ. ವರುಣ ಅಂದ್ರೆ ಅವನು ನೀರಿನ ಅಧಿದೇವತೆ. ಈಗ ನೀರಿನಿಂದ ವರುಣನ್ ಕೊಲ್ಲೋದು ಹೆಂಗೆ, ಅವನೇ ಅದರ ದೊರೆ ಅಂತ. ಇಂಧನದಿಂದ ಪಾವಕಂ ಅಂದ್ರೆ ಅಗ್ನಿ ಕೊಲ್ಲೋದು ಹೆಂಗೆ, ಅದೇ ಅದು ಯಾವ್ದು ಯಾವ್ದನ್ನು ಕೊಲ್ಲತ್ತೆ ಅಂತ. ಹಾಗೆ ಇನ್ನು ಇದು ಗಾಳಿಯನ್ನ ನಾನು ಕಟ್ಟಿ ಹಾಕಿದೆ, ಸಮುದ್ರವನ್ನ ಕುಡಿದು ಬಿಟ್ಟೆ ಅಂತೆಲ್ಲ ಹೇಳ್ದಂಗಿದೆ ನಿನ್ನ ಮಾತು ಅಂತ.
ಹ್ಞೂ
ವರುಣಂ ಕೇಂಭಸಾ ಹನ್ಯಾತ್ ಇಂಧನೇನ ಚ ಪಾವಕಂ ಕೋವಾ ಅನಿಲಂ ನಿಗೃಹ್ಣೀಯಾತ್ ಪಿಬೇದ್ವಾಕೋ ಮಹಾರ್ಣವಂ. ದೇವತೆಗಳೇ ಬಂದರೂ ಅವನನ್ನು ಕೊಲ್ಲೋಕ್ಕಾಗಲ್ಲ ಅಂತ ಮತ್ತೆ ಶುರು ಮಾಡ್ತಾನೆ ಅರ್ಜುನನ್ನು ಹೊಗಳೋದಕ್ಕೆ. ಆದರೆ ನೀನು ಹೇಳಿದ್ದೇನೋ ಸರಿ ಇದೆ, ನಿಂಗೆ ಹೇಳಿದ್ ಸರಿ ಆಯ್ತು, ಅವ್ರು ಅರ್ಜುನನ್ ಕೊಲ್ತಾರೆ ಅಂತ ಹಾಗೆ ಹೇಳು ನೀನು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಕೊನೆ ಪಕ್ಷ ನಿನಗೆ ನೀನು ಮಾತಾಡಿದ್ರಿಂದಾಗಿ ಆದ್ರೂ ಒಂದು ಖುಷಿ ಸಿಗ್ಲಿ ಅಂತ. ಅರ್ಜುನನ್ ಯಾರಿಗೂ ಕೊಲ್ಲೋಕ್ಕಾಗಲ್ಲ, ಕೊಲ್ತಾರೆ ಅಂತ ಆಡ್ಕೊಂಡಾರು ಖುಷಿ ಪಡು ಅಂತ. ವಾಚೋಕ್ತ್ವಾ ಸುಮನಾಭವ, ಹೇಳಿ ಆದರೂ ಒಂದು ಖುಷಿ ಪಟ್ಕೋ ಅಷ್ಟೇ ಅಂತ. ಇವರಿಬ್ರು ಯುದ್ಧನೇ ಮಾಡ್ತಾ ಇಲ್ಲ. ಈಗ ಅವನು ಅರ್ಜುನ ಹೆಂಗ್ ಬಂದಿದ್ದಾನೆ ನೋಡು ಅಂತಂದಿದ್ದಕ್ಕೆ ಅವನು ತಿರುಗಿ ಏನಂದ, ನೋಡಲ್ಲಿ ಸಂಶಪ್ತಕರು ಮುತ್ತಿದ್ದಾರೆ, ಮುಗೀತ ಅರ್ಜುನನ ಕತೆ ಅನ್ನಲ್ಲ. ಇವನು ಹೇಳಿದ, ಈಗ ನೋಡಿ, ಈಗ ನೋಡಲ್ಲಿ ಈಗ ಹೆಂಗಿದ್ದಾನೆ ನೋಡು, ಅವನು ಮೇರು ಪರ್ವತ ಗಟ್ಟಿ ನಿಂತಂಗೆ ನಿಂತಿದ್ದಾನೆ ಅವನು, ನೀನು ಹೇಳ್ದೆ ಯಾರಾದರೂ ಕಾಣಿಸ್ತಾ ಇದ್ದಾರಾ ಅಂತ ಕೇಳ್ತಾನೆ. ಅದಾದ್ಮೇಲೆ ಮತ್ತೆ ಆರಂಭ ಮಾಡ್ತಾನೆ, ಅಲ್ಲಿ ನೋಡು ಆ ಕಡೆ ಭೀಮ ಹೆಂಗಿದ್ದಾನೆ ನೋಡು, ಅವನು ಹೆಂಗೆ ನಿಂತಿದ್ದಾನೆ ನೋಡು, ಈ ಕಡೆ ಯುಧಿಷ್ಠಿರನ್ ನೋಡು ಅಂತ ಪ್ರತಿ ವೀರರನ್ನು ಹೊಗಳೋದಕ್ಕೆ ಆರಂಭ ಮಾಡಿ, ನಕುಲ ಸಹದೇವ ಎಲ್ಲರ ಬಗ್ಗೆನೂ ಹೇಳೋದಕ್ಕೆ ಆರಂಭ ಮಾಡ್ತಾನೆ. ಹೀಗೆ ಇವರು ಮಾತಾಡ್ತಾ ಇರುವಾಗಲೇ ಯುದ್ಧ ಆರಂಭ ಆಗತ್ತೆ.
ಓಕೆ. ಹ್ಞೂ
ಯುದ್ಧ ಆರಂಭ ಆಗತ್ತೆ. ಯುಧಿಷ್ಠಿರ ಹೇಳಿದಾಗೆ ಎಲ್ಲರೂ ಎಲ್ಲರನ್ನ ಎದುರಿಸೋದಕ್ಕೆ ಮುನ್ನುಗ್ತಾರೆ. ಆದರೆ ಅರ್ಜುನ ಕರ್ಣನೆದುರಿಗೆ ಹೋಗೋದಕ್ಕಾಗೋದಿಲ್ಲ.
ಹ್ಞೂ
ಯಾಕೆಂದ್ರೆ ಸಂಶಪ್ತಕರು ಮುತ್ತುತ್ತಾರಲ್ಲ ಅವನನ್ನ. ಸಂಶಪ್ತಕರ ಜೊತೆಗೆ ಅರ್ಜುನನ ಯುದ್ಧ ಆರಂಭ ಆಗತ್ತೆ. ಒಂದು ಆರಂಭದಲ್ಲೇ 17ನೇ ದಿನದ ಯುದ್ಧ ಆರಂಭವಾಗುವಾಗಲೇ ಯುದ್ಧ ಘೋರವಾಗಿ ಆರಂಭ ಆಗತ್ತೆ. ಇದು ಸಾವಧಾನವಾಗಿ ಆರಂಭ ಆಗೋದೇ ಇಲ್ಲ. ಅರ್ಜುನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮತ್ತೆ ಸಂಶಪ್ತಕರನ್ನ ಕೊಲ್ಲೋದಕ್ಕೆ ಆರಂಭ ಮಾಡ್ತಾನೆ. ಅದು ಅದೇ ಕೆಲಸ, ಅದು ಅವ್ರು ಬರೋದು ಸಾಯೋದು ಅಷ್ಟೇ ಕೆಲಸ ಆಗಿದೆ ಅಲ್ಲ, ಅದು ಮುಂದುವರಿಯುತ್ತೆ.
ಹ್ಞೂ
ಒಂದು ಕಡೆಯಲ್ಲಿ ಸಂಶಪ್ತಕರನ್ನ ಅರ್ಜುನ ನಾಶ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಪಾಂಚಾಲ ಮತ್ತು ಚೇದಿ ಸೃಂಜಯ ಈ ಇವರು ಏನಿದ್ದಾರೆ ಯೋಧರು, ಅವರನ್ನ ದುರ್ಯೋಧನನ ಪಕ್ಷದವರು ಅಷ್ಟೇ ಭಯಂಕರವಾಗಿ ಯುದ್ಧ ಮಾಡಿ ಸಂಹರಿಸ್ತಾರೆ.
ಓಕೆ.
ಕೃಪರು, ಕೃತವರ್ಮ, ಶಕುನಿ ಇವರು ಬಹಳ ಜೋರಾಗಿ ಯುದ್ಧ ಮಾಡ್ತಾರೆ.
ಹ್ಞೂ ಹ್ಞೂ
ಯುಧಿಷ್ಠಿರನ ಎದುರು ಹೋದ ಕರ್ಣನನ್ನ ಮತ್ತು ಉಳಿದವರು ಎದುರಿಸ್ತಾರೆ, ಮುನ್ನುಗ್ಗಿ ಬಂದು ಧೃಷ್ಟದ್ಯುಮ್ನ ಮೊದಲಾದವರು ಎದುರಿಸ್ತಾರೆ.
ಹ್ಞೂ
ಸಮೂಹ ಯುದ್ಧವೇ ಮುಂದುವರಿಯುತ್ತಾ ಹೋಗುತ್ತೆ, ದ್ವಂದ್ವ ಯುದ್ಧಕ್ಕೆ ತಿರುಕೊಳ್ಳಲ್ಲ.
ಓಕೆ.
ಬಹಳ ಹೊತ್ತು ಈ ಗುಂಪಾಗಿ ದಾಳಿ ಮಾಡೋದು, ಆಕ್ರಮಣ ಮಾಡೋದು ಅನ್ನೋದೇ ಮುಂದುವರಿಯುತ್ತೆ.
ಸೊ ಅಲ್ಲಿಗೆ ಕರ್ಣ ಮತ್ತು ಅರ್ಜುನನ ಮಧ್ಯದ ಯುದ್ಧಕ್ಕೆ ಎಲ್ಲವೂ ಅಣಿಯಾಗಿದೆ ಅಲ್ವಾ? ಸೊ ಈಗ ಅದು ಮುಂದಿನ ಭಾಗದಲ್ಲಿ ಪ್ರಾಯಶಃ ಅದನ್ನೇ ನೋಡ್ತೀವಿ ಅನ್ಸುತ್ತೆ ನಾವು. ಸೊ ಅದಕ್ಕಿಂತ ಮುಂಚೆ ನಡೆದಂಥ ಘಟನಾವಳಿಗಳು ನೋಡಿದ್ವಿ ಮತ್ತು ಶಲ್ಯ ತಾನೇನು ತಂತ್ರ ರಚನೆ ಮಾಡಿದ್ದ ಅದಕ್ಕೆ ಆಲ್ಮೋಸ್ಟ್ ಇವನು ಬಿದ್ದಿದ್ದಾನೆ. ಅಂದರೆ ಅವನ ಫೋಕಸ್ ಏನಿದೆ ಅದು ಖಂಡಿತ ಅದು ವಿಚಲಿತ ಆಗಿದ್ದಾನೆ. ಯಾಕಂದರೆ ಅವನು ಏನೇನೋ ಮಾತಾಡ್ದ, ಅವನಿಗೆ ಪ್ರತ್ಯುತ್ತರ ಕೊಟ್ಟ, ಓಕೆ ಅಲ್ವಾ? ಆಮೇಲೆ ಇವನೊಂದು ಹೇಳಿದ, ಅವನೊಂದು ಹೇಳಿದ, ಇವನು ಹೇಳ್ದ. ಸೊ ಅದಕ್ಕೆ ಅವನಿಗೆ ಅದೇ ಬೇಕಾಗಿರೋದು, ಅಂದರೆ ಫೋಕಸನ್ನು ಔಟ್ ಆಫ್ ಫೋಕಸ್ ಮಾಡೋದು. ಅದರಲ್ಲಿ ಅವನು ಅಂದರೆ ಯುದ್ಧಕ್ಕಿಂತ ಮುಂಚೆನೇ ನೀವು ಅರ್ಧ ಸೋಲ್ಬೇಕಾದ್ರೆ ಏನು ಮಾಡಬೇಕು ಅದು ಆಗ್ಬಿಟ್ಟಿದೆ ಆಲ್ರೆಡಿ. ಸೊ ಹೀಗಾಗಿ ಅಲ್ವಾ, ನಾರ್ಮಲ್ ಸಿಚುವೇಶನ್ ಇರೋದು ಬೇರೆ, ಇವರು ನೆಗೆಟಿವಲ್ಲಿ ಹೋಗ್ಬಿಟ್ಟಿದ್ದಾನೆ ಈಗ ಕಾರಣ.
ಹೌದು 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 ಹೌದು
ಸೊ ಹೀಗಾಗಿ ಏನಾಗಬಾರ್ದು ಅದಾಗಿರೋದ್ರಿಂದ ಏನಾಗಬಾರ್ದು ಅದೇ ಆಗುತ್ತೆ ಮತ್ತೆ ಅಲ್ಲಿ ಮುಂದೆ.
ಹೌದು. ಆಮೇಲೆ ಅವ್ರು ಎರಡು ಥರದಲ್ಲಿ ಕೆಲಸ ಮಾಡಿದ್ದಾನೆ.
ಹ್ಞೂ
ಒಂದು ನೀನೇನೂ ಅಲ್ಲ ನೀನೇನೂ ಅಲ್ಲ ಅಂತ ಹೇಳ್ತಾ ಒಂದು ವಿಶ್ವಾಸ ಕುಗ್ಗಿಸೋದೊಂದು, ಇನ್ನೊಂದು ಅವನು ಕೇವಲ ನೀನೇನೂ ಅಲ್ಲ ಅಂತ ಹೇಳಿಲ್ಲ.
ಹ್ಞೂ
ಅವನು ಪ್ರತಿ ಸಲ ಹೇಳುವಾಗ ನಿನಗಿಂತ ಅರ್ಜುನ, ನಿನಗಿಂತ ಅರ್ಜುನ ಮೇಲೆ ಅಂತ ಹೇಳಿದಾನಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇನ್ ಮಾಡುತ್ತೆ ಅಂದ್ರೆ ಇವನಿಗೆ ಅರ್ಜುನನ ಮೇಲೆ ಅವನ ಇದು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಈಗ ಯುದ್ಧದಲ್ಲಿ ತುಂಬಾ ಸಮಾಧಾನವಾಗಿ ಎದುರಿಸ್ಬೇಕು ಯಾರನ್ನಾದರೂ ಕೊಲ್ಲಬೇಕು ಅಂತಂದ್ರೆ.
ಹ್ಞೂ ಹ್ಞೂ
ಆದ್ರೆ ಇವನಿಗೆ ಈಗ ಹೆಂಗಾಗಿದೆ ಅಂದ್ರೆ ಅರ್ಜುನ್ ಕಂಡ್ರೆ ಕೈಲಿದ್ದನ್ನೆಲ್ಲ ಎತ್ತ ತಲೆ ಮೇಲೆ ಹಾಕ್ತೀನಿ ಅನ್ನೋ ತರಕ್ಕೆ ಹೋಗ್ಬಿಡತ್ತಲ್ಲ.
ಕರೆಕ್ಟ್.
ಇದು ತಂತ್ರ ಮಾಡದೇ ಇರುವಂತೆ ಮಾಡಿಬಿಡುತ್ತೆ, ಯುದ್ಧ ತಂತ್ರ ಮಾಡದೇ ಇರುವಂತೆ.
ಎಕ್ಸಾಕ್ಟ್ಲಿ. ಹ್ಞೂ
ಆದ್ರೆ ಆ ಕಡೆಯಲ್ಲಿ ಅರ್ಜುನನಿಗೆ ಆ ಥರದ್ದು ಯಾವುದೂ ಅವನನ್ನು ವಿಚಲಿತಗೊಳಿಸುವ ವಿಷಯವೇ ಇಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ಅವನವಾಗ ಏನ್ ಮಾಡ್ತಾನೆ, ಸಮಾಧಾನವಾಗಿ ಯುದ್ಧ ಮಾಡ್ತಾನೆ.
ಹ್ಞೂ
ಹಾಗಾಗಿ ಶಲ್ಯ ಬಹಳ ವ್ಯವಸ್ಥಿತವಾದ ತಂತ್ರವನ್ನೇ ಮಾಡಿದ್ದಾನೆ ಎರಡೂ ದೃಷ್ಟಿಯಿಂದಲೂ.
ಹ್ಞೂ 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 ಇನ್ನಷ್ಟು ಈ ಬಗ್ಗೆ ಮಾತಾಡೋಣ ಮತ್ತು ಶಲ್ಯ, ಕರ್ಣ ಮತ್ತು ಅರ್ಜುನರ ಯುದ್ಧದ ಬಗ್ಗೆ ನಾವು ನೋಡೋಣ ಮುಂದಿನ ಭಾಗದಲ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.